ಜೇನು ಸಾಕಾಣಿಕೆ ಮಾಡಿದ ಮೇಲೆ ಈ ಮಾರುಕಟ್ಟೆಯ ಬಗ್ಗೆ ಜೇನುತುಪ್ಪ ಬರ್ತದೆ. ಜೇನುತುಪ್ಪ ಬಂದ್ಮೇಲೆ ಏನ್ ಮಾಡ್ಬೇಕು? ಕೆಲವೊಂದ್ಸರ್ತಿ ಜೇನುತುಪ್ಪ ಬಂದಿದ್ದು ಹಾಗೆ ಉಳಿತಕ್ಕಂತಹ ಸಂದರ್ಭ ಕೂಡ ಎಷ್ಟೋ ಜನ ಕೃಷಿಕರಿಗೆ ಎದುರಾಗುತ್ತೆ. ನಾನೊಂದು ಚಿಕ್ಕ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ನನ್ನ ಹತ್ರ ಒಂದು ಫಸ್ಟ್ ನಾನು ಜೇನು ಕೃಷಿ ಮಾಡುವಾಗ ಸಾಧಾರಣ ಒಂದು 15 ಕ್ವಿಂಟಾಲ್ ಅಷ್ಟು ಜೇನುತುಪ್ಪ ಬಂದ್ಬಿಡ್ತು. ಜೇನುತುಪ್ಪ ಬಂದಾಕ್ಷಣ ಮಾರುಕಟ್ಟೆಗೆ ತಗೊಂಡೋದ್ರು. ನಾನು ಏನ್ ಯೋಚನೆ ಮಾಡಿದೆ, ಜೇನುತುಪ್ಪವನ್ನ ಒಂದು 15 ಕ್ವಿಂಟಾಲ್ ಬಂತ ನನಗೆ ಬಹಳ ಸಂತೋಷ ಆಯ್ತು. ನನಗೆ ಜೇನುತುಪ್ಪ ಬಂದಿದೆ ನನಗೆ. ಆ ಜೇನುತುಪ್ಪವನ್ನ ತಗೊಂಡು ಸೀದಾ ಒಂದು 5 ಕೆಜಿ ಜೇನುತುಪ್ಪ ತಗೊಂಡೆ. ತಗೊಂಡು ಸೀದಾ ಪೇಟೆಗೆ ಹೋದೆ. ಪೇಟೆಗೆ ಹೋದ್ರೆ ಆ ಪೇಟೆಗೆ ಹೋಗಿ ನಾನು ಸಾಯಂಕಾಲದವರೆಗೆ ನನ್ನ ಹತ್ರ 4 ಕೆಜಿ ಜೇನುತುಪ್ಪ ಖಾಲಿ ಆಯ್ತು. ಆದ್ರೆ ದುಡ್ಡು ಸಿಕ್ಲಿಲ್ಲ, ಆರ್ಡರು ಸಿಕ್ಲಿಲ್ಲ. ಇದು ರೈತರ ಹಣೆ ಬರ. ಏನಾಯ್ತು? ತಗೊಂಡೋದ್ ಜೇನುತುಪ್ಪ ಏನಾಯ್ತು? ತಗೊಂಡು ಹೋದ್ ಜೇನುತುಪ್ಪ ಎಲ್ಲ ತಗೊಂಡ್ರು, ಹಾಕಿದ್ರು, ನೆಕ್ಕಿದ್ರು. ದಾರಿ ಮೇಲೆ ಹೋಗೋವನು ಕರೆದ್ರು, ಹಾಕಿದ್ರು, ನೆಕ್ಕಿದ್ರು. ಎಲ್ಲ ಜೇನುತುಪ್ಪ ಎಲ್ಲ ಶಾಂಪಲ್ ಕೊಟ್ಟು ಸಾಯಂಕಾಲದವರೆಗೆ ಜೇನುತುಪ್ಪ ಅಷ್ಟು ಖಾಲಿ ಆಯ್ತು, ದುಡ್ಡು ಸಿಗ್ಲಿಲ್ಲ. ಬಸ್ ಚಾರ್ಜ್ ಬ್ಯಾಡ ನೋಡಿ, ಇದು ರೈತರ ಒಂದು ಹಣೆ ಬರಹ ಇವತ್ತು ಪರಿಸ್ಥಿತಿ. ನಾವ್ ಏನಾದ್ರೂ ಒಂದು ಬೆಳೆ ಬೆಳಿತೇವೆ ಅಂದ್ರೆ ಬೆಳೆದ್ಮೇಲೆ ಅದನ್ನು ಏನ್ ಹೇಳಿದ್ರು, ಜೇನುತುಪ್ಪ ಸಿಹಿ ಇಲ್ಲ, ನಾವ್ ಮಾಡೋದ ಸ್ವಾಮಿ ಇದು ಜೇನ್ ಹುಳ ಮಾಡಿದ್ದು ತಂದು ಕೊಟ್ರೆ ಅವ್ರಿಗೆ ಸಿಹಿ ಬೇಕಂತೆ ಜೇನುತುಪ್ಪ. ಏನೆಲ್ಲ ಬೆಲ್ಲದ ಪಾಕನೋ ಸಕ್ಕರೆ ಪಾಕನೋ ತಿಂದ್ರು ರೂಢಿಯಾಗಿದೆ ಪಟ್ಟಣಗಳಲ್ಲಿ ಅವರಿಗೆ. ಇದನ್ನ ತಗೊಂಡು ಹೋಗಿ ಕೊಟ್ರೆ ಗಂಟ್ಲು ಕಸ ಕೊಡೋದು. ಒರಿಜಿನಲ್ ತುಪ್ಪ ಕೊಟ್ಟಾಗ ಇದು ಸರಿ ಇಲ್ಲ ಜೇನುತುಪ್ಪ ಅಂತ ಹೇಳಿದ್ರು ಅವರೇ ಜಾಬ್ ನೋಡಿ. ಹಾಗೆ ನಾನು ಹೇಳೋದೇನ್ ಕೇಳಿದ್ರೆ, ಮನೆಗೆ ಬಸ್ಸಿಗೆ ಓಡಾಡ್ತಿದ್ದೆ ನಾನು. ಅವನು ಬಸ್ ಇಳಿದು ಬಂದೆ ಮನೆಗೆ ಹೋಗ್ಬೇಕು. ಅಷ್ಟೊತ್ತಿಗೆ ನನಗೊಬ್ಬ ಸಿಕ್ಕ ಅಲ್ಲಿ ಬಸ್ ಇಳಿದ್ಕೊಳ್ಳೆ, ನಂದು 1.5 ಕ್ವಿಂಟಾಲ್ ಜೇನುತುಪ್ಪ ಇದೆ, ಯಾವಾಗ ತಗೊಳ್ತೀವೋ ಅಂತ. ನಾನು ಬಹಳ ಕಂಗಾಲಿದ್ದೆ. ನನಗೆ ಏನಪ್ಪ, ನಾನು 4 ಕೆಜಿ ತುಪ್ಪ ಶಾಂಪಲ್ ಕೊಟ್ಟು ಖಾಲಿ ಮಾಡಿ ಬಂದೇನೆ ಎಳ್ಳ ಅವನ ಹತ್ರ. ನಾನೇ ಪೆಟ್ಟಿಗೆ ಕೊಟ್ಟಿದ್ದು, ಜೇನುತುಪ್ಪ ಬೆಳೆದೆ ನಾನು. ನಾನು ಮತ್ತೆ ಒಳ್ಳೆ ಭಾಷಣ ಬಿಗಿದ್ದಾನೆ, ಏ ಜೇನು ಸಾಕಿ ಬಹಳ ಒಳ್ಳೆ ಬೇಡಿಕೆ ಇದೆ ಜೇನುತುಪ್ಪಕ್ಕೆ, ಬಹಳ ಚೆನ್ನಾಗಾಗ್ತದೆ. ಅವಾಗ ಏನ್ ಹೇಳ್ದೆ ಕೇಳಿದ್ರೆ, ಅವನಿಗೆ ಯೋಚನೆ ಮಾಡಿದೆ, ಏನಾದ್ರು ಹೇಳಿ ತಪ್ಸ್ಕೊಂಡು ಹೋಗ್ಬೇಕಲ್ಲ ಅವನಿಂದ. ನಾನ್ 4 ಕೆಜಿ ತುಪ್ಪ ಶಾಂಪಲ್ ಕೊಟ್ಟು ಖಾಲಿ ಮಾಡಿ ಬಂದಿದ್ದೇನೆ ಅಂತ ನಿಮ್ಗೆ ಏನ್ ಹೇಳುವ? ಸ್ವಲ್ಪ ಯೋಚನೆ ಮಾಡಿದೆ, ಸ್ವಲ್ಪ ಮಾರ್ಕೆಟ್ ಸ್ವಲ್ಪ ಡೌನ್ ಇದೆ, ಸ್ವಲ್ಪ ಚೆನ್ನಾಗಿ ರೇಟ್ ಬಂದ್ಮೇಲೆ ಮಾರುವಂತಿ ನೀನ, ಇಟ್ಕ ನಿನಗೆ ಸದ್ಯ ನಿನ್ನ ಹತ್ರ ಅಂತೇಳಿ ತಪ್ಸ್ಕೊಂಡು ಹೋದೆ ನಾನು. ಕೊನೆಗೆ ರಾತ್ರಿ ಬೆಳಗು ಯೋಚನೆ ಮಾಡಿದೆ ನಾನು, ಏನಾದ್ರೂ ಒಂದು ಮಾಡ್ಬೇಕು ಇದ್ರಲ್ಲಿ, ಯಾಕೆಂದ್ರೆ ಹೀಗೆ ಕೂತ್ರೆ ಆಗೋದಿಲ್ಲ. ಕೊನೆಗೆ ಮನೆಗೆ ಹೋಗಿ ಯೋಚನೆ ಮಾಡಿ ನಾನು ಒಂದು ನನ್ನ ಒಂದು ಕಲ್ಪನೆ, ರಾತ್ರಿ ಬೆಳಗು ಯೋಚನೆ ಮಾಡಿ ಒಂದು ಹನಿ ಜಾಮ್ ಅಂತ ಮಾಡಿದೆ.
ಇದು ಏನಪ್ಪಾ ಇದು? ಜೇನುತುಪ್ಪ ಮಾರುಕಟ್ಟೆಯಲ್ಲಿ ಎಲ್ಲಾ ಬದಿಗೂ ಸಿಗ್ತದೆ, ಕಲಬೆರಕೆ ತುಪ್ಪಗಳು ಸಿಗ್ತವೆ, ಕಡಿಮೆ ರೇಟಿಗೆ ಸಿಗ್ತವೆ, ಸಾಕಷ್ಟು ಜೇನುತುಪ್ಪ ಉತ್ಪಾದನೆ ಆಗ್ತಿತ್ತು ಅವಾಗ. ನೋಡಿ, ಇದು ಬಹಳ ಹಿಂದಿನ ಮಾತು, ಸಾಧಾರಣವಾಗಿ 42 ವರ್ಷಗಳ ಹಿಂದಿನ ಮಾತು. ನನಗೀಗ 60 ವರ್ಷ ಆಗಿದೆ. 42 ವರ್ಷಗಳ ಹಿಂದಿನ ಮಾತು. ನಾನು 16ನೇ ವಯಸ್ಸಿನಲ್ಲಿ ನಾನು ಜೇನು ಕೃಷಿಯನ್ನ ಪ್ರಾರಂಭ ಮಾಡಿದ್ದೆ. 16ನೇ ವಯಸ್ಸಿನಲ್ಲಿ ನನಗೆ ಜೇನು ಸಾಕಾಣಿಕೆ ಮಾಡ್ಲಿಕ್ಕೆ ನಾನು ಪ್ರಾರಂಭ ಮಾಡಿದ್ದೆ. ಆನಂತರ ಈ ಜೇನಿನ ಜಾಮನ್ನಾಗಿ ನಾನು ಪರಿವರ್ತನೆ ಮಾಡಬೇಕು, ಇದರಿಂದ ಏನೋ ಒಂದು ಇದನ್ನು ಮಾಡ್ಬೋದು ಅಂತ ಕೊನೆ ಜೇನುತುಪ್ಪದ ಜಾಮನ್ನಾಗಿ ಮಾಡಿದೆ. ಇದರಲ್ಲಿ ಉತ್ತುತ್ತಿ, ದ್ರಾಕ್ಷಿ, ಬಾದಾಮ್, ಪಿಸ್ತಾ, ಹಿಪ್ಪಲಿ, ಆನಂತರ ಈ ಬಿಳೆ ಹೊಳೆದ ಪೊಡಬೇರು ಅಂತಾರೆ ನಮ್ಮಲ್ಲಿ ಆಯುರ್ವೇದಿಕ್ ಔಷಧಿ ಕೂಡ ಕೊಟ್ಟಿದ್ರು, ಅದನ್ನೆಲ್ಲ ಸೇರಿಸಿ ಒಂದು ಹನಿ ಜಾಮ್ ಅಂತ ಮಾಡಿದೆ. ಇದನ್ನೆಲ್ಲ ಅಂಗಡಿ ಅಂಗಡಿಗಳಿಗೆಲ್ಲ ಸೇಲ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಒಂದ್ಸರ್ತಿ ಹೊನ್ನಾವರದಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಆಯ್ತು. ಆವಾಗ ಇಂಗ್ಲೆಂಡ್ನವ್ರು ಬಂದಿದ್ರು. ಅಲ್ಲಿ ಇಂಗ್ಲೆಂಡ್ ವಿಶ್ವಸಂಸ್ಥೆಯ ಮುಖ್ಯಸ್ಥೆ ನಿಕೋಲಿನ್ ಬ್ರಾಡ್ಬರ ಅವ್ರು ಬಂದಿದ್ರು. ಅವರು ಬಂದವರು ಈ ಜೇನಿನ ಇದ್ರ ಬಗ್ಗೆ ಚರ್ಚಾಗೋಷ್ಠಿ ಇತ್ತು ಅಲ್ಲಿ, ದೊಡ್ಡ ಒಂದು ಪ್ರೋಗ್ರಾಮ್ ಇತ್ತು. ಅಲ್ಲಿ ಜೇನಿನ ಬಗ್ಗೆ, ಜೇನಿನ ಉತ್ಪನ್ನಗಳ ಬಗ್ಗೆ ಒಂದು ದೊಡ್ಡ ಚರ್ಚಾಗೋಷ್ಠಿ ಇಂಗ್ಲೆಂಡ್ನಲ್ಲೂ ಮಾಡಿದ್ದಾರೆ ಕೆಲವೊಂದು ಉತ್ಪನ್ನಗಳನ್ನ, ಅದನ್ನ ತೋರಿಸ್ಲಿಕ್ಕೆ ಬಂದವರು. ನಾನು ಏನ್ ಮಾಡ್ಬೇಕು ಹೇಳಿದ್ರೆ, ನಮ್ಮಲ್ಲಿಂದ ನಾನು ಒಂದು ಮಾಡಿದೆ, ನನ್ನ ಪ್ರಾಡಕ್ಟ್ ತಗೊಂಡು ಸೀದಾ ಹೋದೆ. ನಮ್ಮ ದುರ್ದೈವ ನೋಡಿ, ನಾನು ಒಳಗೋಗ್ಲಿಕ್ಕೆ ನಾನು ಪ್ರಾಡಕ್ಟ್ ಮಾಡ್ಕೊಂಡು ಹೋಗಿದ್ದೇನೆ. ಬ್ಲೂ ಪ್ರಿಂಟ್ ಅಲ್ಲಿ ನಾನು ಮಾಡ್ತಿದ್ದೆ. ಅವಾಗ ಫೋರ್ ಕಲರ್ ಪ್ರಿಂಟ್ ಸಹಿತ ಇಲ್ಲ ನನ್ನ ಹತ್ರ. ನಾನು ಹಂಗೆ ಒಂದು ಬಾಟ್ಲಲ್ಲಿ ತುಂಬಿ ಇದಕ್ಕೆ ಮಾಡ್ಕೊಂಡು ಸಾದಾ ಒಂದು ಬಾಟ್ಲಲ್ಲಿ ತುಂಬಿ ಲೇಬಲ್ ಅಲ್ಲಿ ನಾನು ಮಾರ್ಕರ್ ಪೆನ್ನಲ್ಲಿ ಬರೆದು ರೆಡಿ ಮಾಡ್ಕೊಂಡು ತಗೊಂಡು ಹೋಗಿದ್ದೆ ನಾನು ಪ್ರಾಡಕ್ಟ್. ಅವ್ರು ಹೇಳಿದ್ರು ಬಾಗಿಲು ನಿಂತು ಏನ್ ಜಾಮ್ ಮಾಡಿ ಇದೆಲ್ಲ ಪ್ರಾಡಕ್ಟ್ ಬೇರೆ ದೇಶದವ್ರು ಬಂದಿದ್ದಾರೆ, ಯಾ ಮರ ತಗೊಂಡು ಹೋಗುವ ಅಂತ ಹೋಗ್ತೀನಿ ಅಂತ ಹೇಳಿ ನಾನು ಹೊರಗಿನ ಬಗ್ಗೆ ದಪ್ಪಿದ್ದೆ. ನಾನು ಬಹಳ ದುಃಖ ಆಯ್ತು. ಓದಿ ಯೋಚನೆ ಮುಸುಳ್ಲೇಬೇಕು ನಾನು. ಅವ್ರು ಪತ್ರಕರ್ತರು ಬಂದು ಜೀವನ ಅವ್ರು ಬಂದ್ಕೂಡ ಪತ್ರಿಕೆಯವರು ಅಂದ್ಕೂಡ ಸಾಧಾರಣವಾಗಿ ಎಲ್ಲ ಹೆದರ್ತಾರೆ. ಅವ್ರ ಜೊತೆ ನಾನು ಸೇರ್ಕೊಂಡು ಒಳಗೆ ಹೋಗಿ ನಾನು ಅವ್ರ ಜೊತೆ ಒಳಗೆ ಹೋದ್ಮೇಲೆ ಕೊನೆಗೆ ಏನಾಯ್ತು ಕೇಳಿದ್ರೆ, ಇವರೆಲ್ಲ ಅವ್ರು ಬಂದಿದಾರಲ್ಲ, ಸಲಹೆಗಾರರು ಬಂದಿದ್ದಾರೆ, ಇಂಗ್ಲೆಂಡ್ನವರು ಎಲ್ಲ 19 ಲಕ್ಷ ಆಯ್ತು, ಟೇಬಲ್ ನಾನು ಇಟ್ಬಿಟ್ಟೆ ನಾನು ಪ್ರಾಡಕ್ಟ್. ಅವಾಗ ಏನಾಯ್ತು ಕೇಳಿದ್ರೆ, ಅವ್ರು ಬಂದ್ರು ಮನೆಗೆ, ನಾನು ಹಿಂಗೆ ಹೋಗಿ ಕೂತ್ಕೊಂಡು ಹೋದ್ರು. ಹಿಂಗ್ ನೋಡಿದ್ರು ಅವರೆಲ್ಲ ಪ್ರಾಡಕ್ಟ್ಗಳನ್ನ, ಬೇರೆ ಬೇರೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಪ್ರಾಡಕ್ಟ್ ಎಲ್ಲ ತಂದಿಟ್ಟಿದ್ರು. ಅದನ್ನ ಅವರು ಪ್ರಾಡಕ್ಟ್ ತಗೊಂಡ್ ಬಂದಿದ್ರು, ಅವ್ರ ಪ್ರಾಡಕ್ಟ್ ಮತ್ತೆ ಕಡಿದಾರೆ. ಕೊನೆಗೆಲ್ಲ ಇಟ್ಟಿದ್ರು. ನಂತರ ನೋಡಿದ್ರು ಅವ್ರಿಗೆ ನನ್ನ ಪ್ರಾಡಕ್ಟ್ ಪ್ಯಾಕಿಂಗ್ ಏನಪ್ಪ ಇವ್ರದ್ದು ವ್ಯತ್ಯಾಸ ಬಂತು ಅಂತ ಹೇಳಿ ದೂರದ ಕೈಗೆ ಎತ್ಕೊಂಡ್ರು. ಎತ್ಕೊಂಡ್ ಕೂಡಲೇ ನನ್ಗೆ ಒಳ್ಳೆ ಮೊದಲೇ ನಾನು ಪ್ರಾಡಕ್ಟ್ ಅವಾಗ ಏನ್ ಮಾಡಿದೆ ನಾನು, ಸುಮ್ಮನೆ ಆ ಕುರ್ಚಿಯಲ್ಲಿ ಇದ್ದವನು ಕೆಳಗಲ್ಲೇ ಯಾರು ಪ್ರಾಡಕ್ಟ್ ಹಿಂಗ್ ಮಾಡಿದ್ರು. ಅವಾಗ ಇವ್ರು ಆಚೆ ಈಚೆ ಇದ್ದವ್ರು ಸುಮ್ಮಂಗಿರ್ಲಿಲ್ಲ. ಯಾಕೆ ತೀವ್ರತೆ ಇದ್ದು ಪ್ರಾಡಕ್ಟ್ ನಂಗೆ ಎರಡು ಕೈ ಹೇಳಿ ಕೇಳಿ ಎತ್ತು ಬಾಗಿ ಪ್ರಾಡಕ್ಟ್. ಕೊನೆಗೆ ಅವರು ಏನು ಪ್ರಾಡಕ್ಟ್ ಇದು ನಮಗೆ ಅನಿವಾರ್ಯವಾಗಿ ಹೇಳ್ಬೇಕಲ್ಲ, ಏನಂತ ಕನ್ನಡ ಅಂತ ಇಂಗ್ಲೀಷ್ ಅಂತ ಎಲ್ಲ ಬೀಜ ಅಂತ ಮಾಡಿದ್ರು. ಒಂದು ಸ್ಪೂನ್ ತರಿಸಿದ್ರು, ತರಿಸಿ ಅದನ್ನ ನೋಡ್ಬೇಕು, ಟೇಸ್ಟ್ ನೋಡ್ಬೇಕು ಅಂತ ಹೇಳಿ ನೋಡಿ ಮಾಡ್ತಾರೆ. ಮತ್ತೆ ತೀರ್ಕೊಳ್ಳ ಮೇಲೆ ಅವ್ರು ಹೇಳಿದ್ರು ಎಸ್ ನಂಬರ್ 1 ಪ್ರಾಡಕ್ಟ್. ಆದ್ರೆ ಇದಕ್ಕೆ ಲೇಬಲಿಂಗ್ ಚೆನ್ನಾಗಿಲ್ಲ, ಪ್ಯಾಕಿಂಗ್ ಚೆನ್ನಾಗಿಲ್ಲ, ಏನೂ ಇಲ್ಲ. ಇದು ಸರಿ ಮಾಡ್ಬೇಕು. ಒಳಗಿನ ಪ್ರಾಡಕ್ಟ್ ಇದೆ ಅಲ್ಲ, ಬಹಳ ಚೆನ್ನಾಗಿದೆ. ಒಳಗಿನ ಪ್ರಾಡಕ್ಟ್ ನಿಮ್ದು ಬೆಳೀತಕ್ಕಂತಹದ್ದು, ಇದ್ರ ಬಗ್ಗೆ ಯಾರು ಮಾಡ್ತಿಲ್ಲ, ಇದ್ರ ಬಗ್ಗೆ ಚೆನ್ನಾಗಿ ನನ್ನನ್ನ ಕರೆಸಿದ್ರು, ಪೇಜಿಗೆ ಕರೆಸಿದ್ರು. ನನ್ಗೆ ಅವಾಗ ನಾನು ಪೇಜಿಗೆ ಹೋದ್ಮೇಲೆ ನನಗೆ ನಾನು ಎಂತ ಹಾಕಿದ್ದೇನೆ ಅದೆಲ್ಲ ಕೇಳಿದ್ರು. ಎಲ್ಲ ನ್ಯಾಚುರಲ್, ಯಾವುದೇ chemical ಇಲ್ಲ. ಅವ್ರು ಹೇಳಿದ್ರು, ನಾವು ಇಂಗ್ಲಿಷ್ ಮೇಡ್ ಹೇಳ್ತಕ್ಕಂಥ ಒಂದು ವೈನ್ ಅನ್ನ ತಯಾರು ಮಾಡಿದ್ದೀವಿ, ಅದನ್ನ ಇಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ ನಾನು ಬಂದಿದ್ದು. ಆದ್ರೆ ನಮ್ಮ ಪ್ರಾಡಕ್ಟ್ ಅನ್ನ ನಾನು ಬದಿಗಿಡ್ತಾ ಇದ್ದೀನಿ, ಈ ಇಂಡಿಯಾ ಪ್ರಾಡಕ್ಟ್ ಅನ್ನ ನಾನು ಪ್ರಾಡಕ್ಟ್ ಇದ್ರ ಬಗ್ಗೆ ನೀವು ಕಾಳಜಿ ವಹಿಸಿ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಮಾರ್ಕೆಟಿಂಗ್ ಕೂಡ ನಾವು ಮಾಡ್ಕೊಡ್ತೀವಿ. ಇದ್ರ ಬಗ್ಗೆ ನಮ್ದು ಹ್ಯಾಬಿಟ್ ಕೊಡ್ತಕ್ಕ, ಹ್ಯಾಬಿಟ್ ಮಾಡ್ತಕ್ಕಂತಹ ಒಂದು ಪ್ರಾಡಕ್ಟ್ ಅನ್ನ ನಾವು ನಿರ್ಮಾಣ ಮಾಡಿದ್ದೀವಿ. ಏನಿಲ್ಲ, ಅದು ನಿಮ್ಮ ದೇಶದ ಸುಸಂಸ್ಕೃತ ಮತ್ತು ನಿಮ್ಮ ದೇಶದವರು ಹ್ಯಾಬಿಟ್ಸ್ ಎಲ್ಲ ಒಳ್ಳೆ ಫುಡ್ ಅನ್ನ ತಯಾರು ಮಾಡಿದ್ದೀವಿ ಅಂತ ನಾವು ಹೇಳಿದ್ರು. ಆಗಿಂದಾಗ್ಲೇ ನನ್ನ ಜೊತೆ ಕರ್ಕೊಂಡು ಹೋಗಿದ್ರಲ್ಲ ಅವರು G1 hour, ಅವ್ರು ಒಂದು ಲೇಖನ ಬರೆದು ಇಂಗ್ಲೆಂಡ್ ಜೇನು ತಜ್ಞರನ್ನು ಮೆಚ್ಚಿದ ಕರ್ನಾಟಕದ ಮೊದಲ ಒಳ್ಳೆ ಲೇಖನ ಬರೆದ್ರು. ನೋಡಿ, ನನಗೆ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ತಕ್ಷಣ ಒಳಗೆ ಹೋಗ್ಲಿಕ್ಕೆ ನಾನು ಕರ್ಕೊಂಡು ಹೋಗಿದ್ದೆ. ಮಲ್ಲಿಗೆ ಹೋಗಿದ್ದೆ, ಇದು ಬಾಳೆಪಟ್ಟೆ ಮಲ್ಲಿಗೆ ಹೋಗಿದ್ದೆ, ಕೈಲಾಸಕ್ಕೆ ಇರ್ತದೆ, ಹಾಗೆ ಹೋಗ್ಬಿಟ್ಟೆ ನಾನು. ಹಾಗೆ ನನಗೆ ನೋಡಿ ಒಂದು ಈ ಪ್ರಾಡಕ್ಟ್ ಬಗ್ಗೆ ಒಂದು ಲೇಖನ ಕೂಡ ಬರೆದು, ಅದರಿಂದ ಬಹಳಷ್ಟು ಬೇಡಿಕೆಗಳು ಬಂದು, ಆನಂತರ ಇಂಗ್ಲೆಂಡಿಗೆ ಕೂಡ ಹೋಯ್ತು ನಮ್ದು ಹನಿ ಜಾಮ್ದು, ಬೇರೆಯವರ ಲೈಸೆನ್ಸ್ ಅಲ್ಲಿ ನಾನು ಕಳಿಸಿದೆ. ಆನಂತರ 3 ತಿಂಗಳಲ್ಲಿ ನನ್ನ ಎಲ್ಲಾ ಜೇನು ಖಾಲಿ. ಆನಂತರ ಅವಾಗ ಹೇಳ್ದವನಿಗೆ, ಮಾರ್ಕೆಟ್ ನಲ್ಲಿ ರೇಟ್ ಚೆನ್ನಾಗಿದೆ ತಗೊಂಡ್ ಬಾರಪ್ಪ ನಿನ್ ಜೇನುತುಪ್ಪ ಅಂತ. ಅಲ್ಲಿಂದ ನಂದು ಮಾರುಕಟ್ಟೆ ಪ್ರಾರಂಭ.
ನೋಡಿ, ಆ ನಂತರ ನಾನು ಜೇನಿಂದ ಇದು ಒಂದು ಪ್ರಾಡಕ್ಟ್ ಅನ್ನ ಮಾಡಿದ ಮೇಲೆ ಇನ್ನು ಅನೇಕ ಉತ್ಪನ್ನಗಳ ಬಗ್ಗೆ ನನಗೆ, ಯಾಕೆಂದ್ರೆ ಅದರಲ್ಲಿ ರುಚಿ ಕಂಡೆ ನಾನು. ಮಾರುಕಟ್ಟೆ ಸುಲಭ ಆಯಿತು ಅನ್ನುವಂಥದ್ದನ್ನು ನನ್ನ ಮನಸ್ಸಿಗೆ ಆಯ್ತು. ಪ್ರಾಡಕ್ಟ್ ಚೆನ್ನಾಗಿದ್ರೆ ನಾವು ಏನ್ ಮಾಡ್ಬೋದು ಅನ್ನುವಂಥದ್ದು ಒಂದು ದೃಢ ಸಂಕಲ್ಪ ಆಯ್ತು. ಹಾಗೇನೆ ಮತ್ತೇನ್ ಮಾಡ್ಬೇಕು ಹೇಳಿದ್ರೆ, ಜೇನಿನಿಂದ ನಾನು